ಎಸ್ ಎಂಜಿ ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಮಾಜಿ ಅಧ್ಯಕ್ಷರು ಸಮಾಜ ಸೇವಕರು ಹಿರಿಯ ನಮ್ಮ ಹೆಮ್ಮೆಯ ವ್ಯಕ್ತಿ ಎಸ್ಎನ್ ರಂಗಪ್ರಸಾದ್ ರವರಿಗೆ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಮಹಿಳಾ ಕಾರ್ಯದರ್ಶಿ ಶ್ರೀಮತಿ ಪುಷ್ಪಾವತಿ ಕೆಪಿ ರವರ ಸಾರಥ್ಯದಲ್ಲಿ ಹಾಗೂ ಸಂಸ್ಥಾಪಕರು ಡಾಕ್ಟರ್ ತರಾಟೆ ಎಪಿ ಶ್ರೀನಾಥ್ ಹಾಗೂ ಶ್ರೀಮತಿ ಸರಸ್ವತಿ ಅವರ ಉಪಸ್ಥಿತಿಯಲ್ಲಿ ಗೌರವಿಸಲಾಗಿದೆ ಜೈ ಹಿಂದ್ ವಂದೇ ಮಾತರಂ ಈ ದಿನದ ವಿಶೇಷ ಅಂತ ಹೇಳೋದಕ್ಕಿನ್ನ ಬಹಳ ಹೆಮ್ಮೆ ಅಂತ ಹೇಳೋದಕ್ಕೆ ಬಹಳ ಇಷ್ಟ ನನಗೆ ಖುಷಿ ಆಗ್ತಾ ಇದೆ ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಐದು ಸಾವಿರದ ಎಪ್ಪತ್ತ ನಾಲ್ಕನೆಯ ಸೇವಾ ಮಹನೀಯರು ಅಂತ ಹೇಳೋದಕ್ಕೆ ನನಗೆ ಬಹಳ ಖುಷಿಯಾಗುತ್ತೆ ಇವರು ನಮ್ಮ ಎಮ್ ಎಸ್ ಎನ್ ಎಲ್ಲಿ ಕರ್ನಾಟಕದವರಾಗಿ ಕನ್ನಡದವರಾಗಿ ಹಲವಾರು ಸೇವಾ ಕಾರ್ಯಗಳಲ್ಲಿ ಪಡೆದಿರ್ತಾರೆ ಬೇರೆ ಯಾರೂ ಅಲ್ಲ ಶ್ರೀ ಎಸ್ ಎನ್ ರಂಗಪ್ರಸಾದ್ರು ನಿವೃತ್ತ ಅಧಿಕಾರಿಗಳು ಹಾಗೂ ಇವಾಗ ಸಮಾಜ ಸೇವಕರು ಎಲ್ಲ ಯಾವುದಾದ್ರೂ ಒಂದು ಸಲಹೆ ಕೊಡಬೇಕಾದಾಗ ಯಾವ ರೀತಿ ಮಾಡಬೇಕು ರೀತಿ ರೀತಿಯಲ್ಲಿ ಯಾವುದೇ ರೀತಿ ನೀತಿಯಲ್ಲಿ ಮಾಡಿದ್ರೆ ಅದು ಸಮಾಜ ಸೇವೆ ಅಲ್ಲ ಇದೇ ರೀತಿ ಸಮಾಜ ಸೇವೆ ಮಾಡಬೇಕು ಅಂತ ಹೇಳ್ಕೊಟ್ಟಂತಹ ಹಿರಿಯ ಚೇತನ ಅನ್ನೋದಕ್ಕೆ ನನಗೆ ಬಹಳ ಆಗುತ್ತೆ ಸರ್ ನಿಮ್ಮನ್ನು ಭೇಟಿ ಮಾಡಿದ್ದು ಬಹಳ ಖುಷಿಯಾಯಿತು ಇವತ್ತಿನ ಮುಖ್ಯ ಕಾರಣಕಾದ್ರೆ ಯಾರು ಇಲ್ಲಿ ಬರೋದಕ್ಕಿಂತ ಶ್ರೀಮತಿ ಕೃಪಾವತಿ ಕೆ ಪಿ ಅವರು ಮಹಿಳಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಸೇವೆ ಮಾಡೋದಕ್ಕೆ ಹಣ ಖರ್ಚು ಮಾಡೋದು ಬೇಡ ಸೇವೆ ಮಾಡೋದಕ್ಕೆ ಸಮಯ ಖರ್ಚು ಮಾಡಬೇಕು ಅಂತ ಅವರ ಸಮಯ ಕೊಟ್ಟು ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಐದು ಸಾವಿರದ ನಾಲ್ಕನೇ ಸೇವಾ ಮಹನೀಯರಿಗೆ ನಾವು ಜೀವಮಾನ ಶ್ರೇಷ್ಠ ಸಾಧನೆ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ ಇದಕ್ಕೆ ಸಹಕರಿಸಿ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಶಿರಸವೊಂದನ್ನು ಅರ್ಪಿಸ್ತೀವಿ